ಲೇಡಿ ಅಮಿತಾಬ್, ಕನ್ನಡಿಗರ ಕನಸಿನ ರಾಣಿ ಮಾಲಾಶ್ರೀ. ಹಾಯ್, ಹಲೋ, ನಮಸ್ಕಾರ. Lakshmi chat box YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನ್ Lavanya. Action queen lady Amitabh, ಕನ್ನಡಿಗರ ಕನಸಿನ ರಾಣಿ ನಟಿ ಮಾಲಾಶ್ರೀ ಹುಟ್ಟಿದ್ದು ಆಗಸ್ಟ್ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಂದು. ತಾಯಿ ಚಂದ್ರಲೇಖ, ತಂದೆ ಪಾಂಡೆ ಮಗಳಾಗಿ ಚೆನ್ನೈನಲ್ಲಿ ಜನಿಸಿದರು. ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ತಮಿಳು ಚಲನಚಿತ್ರ ಇಮಾಯಂನಲ್ಲಿ ಬಾಲ ಕಲಾವಿದೆಯಾಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿರುವ ಅವರು ಇದುವರೆಗೆ ತೊಂಬತ್ತಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ಅನೇಕ ಹಿಟ್ ಸಿನಿಮಾಗಳನ್ನು ಪ್ರೇಕ್ಷಕರಿಗೆ ನೀಡಿದ್ದಾರೆ. ದೊಡ್ಡ ಅಭಿಮಾನಿ ಬಳಗವನ್ನೇ ಹೊಂದಿದ್ದಾರೆ. ಕನ್ನಡ ಮಾತ್ರವಲ್ಲದೆ ತೆಲುಗು ಚಿತ್ರರಂಗದಲ್ಲೂ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಸೈ ಎನಿಸಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಚಿ ಉದಯಶಂಕರ್ ಅವರು ಮಾಲಾಶ್ರೀಯನ್ನು ಪಾರ್ವತಮ್ಮ ರಾಜ್ಕುಮಾರ್ ಅವರಿಗೆ ಪರಿಚಯಿಸಿದ್ರು. ಮಾಲಾಶ್ರೀ ಮೊದಲ ಹೆಸರು ಶ್ರೀದುರ್ಗಾ. ಆದರೆ ವಜ್ರೇಶ್ವರಿ ಕಂಬೈನ್ಸ್ನಲ್ಲಿ ನಂಜುಂಡಿ ಕಲ್ಯಾಣದಲ್ಲಿ ಅವರಿಗೆ ಪಾರ್ವತಮ್ಮ ರಾಜ್ಕುಮಾರ್ ಅವರು ಮಾಲಾಶ್ರೀ ಎಂದು ಮರುನಾಮಕರಣ ಮಾಡಿದ್ರು. ನಾಯಕಿ ಪ್ರಧಾನ ಸಿನಿಮಾಗಳಿಂದ ಪ್ರೇಕ್ಷಕರನ್ನು ತಮ್ಮತ್ತ ಸೆಳೆದುಕೊಂಡ ಮಾಲಾಶ್ರೀ ರಾಘವೇಂದ್ರ ರಾಜ್ಕುಮಾರ್ ಅವರೊಂದಿಗಿನ ಅವರ ಚೊಚ್ಚಲ ಚಿತ್ರ ನಂಜುಂಡಿ ಕಲ್ಯಾಣವು ಪ್ರಮುಖ ಗಲ್ಲ ಪೆಟ್ಟಿಗೆಯಲ್ಲಿ ಯಶಸ್ಸನ್ನು ಕಂಡಿತು. ಇದು ಅವರ ಪ್ರಗತಿಯಾಗಿದೆ. ತೊಂಬತ್ತರ ದಶಕದುದ್ದಕ್ಕೂ ಅವರು ಹಲವಾರು ಯಶಸ್ವಿ ಚಲನಚಿತ್ರಗಳಲ್ಲಿ ನಟಿಸಿದ್ರು. ಕನ್ನಡ ಚಿತ್ರರಂಗದ ಅಗ್ರ ನಾಯಕಿಯರಲ್ಲಿ ಒಬ್ಬರಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಂಡ್ರು. ಕನ್ನಡದಲ್ಲಿ ನಂಜುಂಡಿ ಕಲ್ಯಾಣ ಮೊದಲ ಚಿತ್ರವಾದ್ರೆ ತೆಲುಗಿನಲ್ಲಿ ಪ್ರೇಮ ಖೈದಿ ಮೊದಲ ಚಿತ್ರ. ನಂಜುಂಡಿ ಕಲ್ಯಾಣ ಚಿತ್ರವನ್ನು ಭಯದಿಂದಲೇ ಮಾಡಿದ್ದ ಅವರಿಗೆ ಆಗ ಹದಿನೈದು ವರ್ಷ. ರಾಜ್ಕುಮಾರ್ ಫ್ಯಾಮಿಲಿ ಮಾಲಾಶ್ರೀಯನ್ನು ಇಂಟ್ರಡ್ಯೂಸ್ ಮಾಡಿತ್ತು. ಚೆನ್ನೈನಲ್ಲಿ ಹುಟ್ಟಿ ಬೆಳೆದ ಅವರಿಗೆ ಕನ್ನಡ ಬರ್ತಿರ್ಲಿಲ್ಲ. ಮನೆಯಲ್ಲಿ ಹಿಂದಿ ಮತ್ತು ತೆಲುಗು ಮಾತನಾಡ್ತಿದ್ರು. ಆಗ ಚಿ ಉದಯಶಂಕರ್ ಮಾಲಾಶ್ರೀ ಅವರಿಗೆ ಮೂವತ್ತು ದಿನಗಳಲ್ಲಿ ಕನ್ನಡ ಕಲಿ ಪುಸ್ತಕ ಕೊಟ್ರಂತೆ. ಆ ದಿನಗಳಲ್ಲಿ ಮಾಲಾಶ್ರೀ ಅವರಿಗೆ ಕನ್ನಡ ಕಲಿಯುವ ಹಠ ಇತ್ತು. ಕನ್ನಡದ ನಿರ್ದೇಶಕರು ಅವರನ್ನ ಬೆಳೆಸಿದ್ರು ಮತ್ತು ಆಗ ಅವರ ಚಿತ್ರಗಳಿಗೆ ಧ್ವನಿ ಸರ್ವಮಂಗಳ ಧ್ವನಿ ನೀಡುತ್ತಿದ್ರು. ಗಜಪತಿ ಗರ್ವಭಂಗ, ಪೊಲೀಸನ ಹೆಂಡ್ತಿ, ಕಿತ್ತೂರಿನ ಹುಲಿ, ರಾಣಿ ಮಹಾರಾಣಿ, ಮೃತ್ಯುಂಜಯ, ಹೃದಯ ಹಾಡಿತು, ರಾಮಚಾರಿ, ಬೆಳ್ಳಿ ಕಾಲುಂಗುರ, ಸೋಲಿಲ್ಲದ ಸರದಾರ ಮತ್ತು ಗಡಿಬಿಡಿ ಅಳಿಯ ಸೇರಿದಂತೆ ಹಲವಾರು ಚಿತ್ರಗಳಲ್ಲಿ ನಟಿಸುವುದರ ಮೂಲಕ ಕನ್ನಡದ ಸ್ಟಾರ್ ನಟಿಯಾಗಿ ಬೆಳೆದ್ರು. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಹತ್ತೊಂಬತ್ತು ಚಲನಚಿತ್ರಗಳಲ್ಲಿ ನಟಿಸುವುದರ ಮೂಲಕ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ವರ್ಷದಲ್ಲಿ ಪ್ರಮುಖ ಪಾತ್ರದಲ್ಲಿ ಕನ್ನಡದಲ್ಲಿ ಅತಿ ಹೆಚ್ಚು ಬಿಡುಗಡೆಯಾದ ಇಪ್ಪತ್ನಾಲ್ಕು ವರ್ಷಗಳ ದಾಖಲೆಯನ್ನು ಮುರಿದ್ರು. ಅಲ್ಲದೆ ಹೃದಯ ಹಾಡಿತು ಚಿತ್ರಕ್ಕಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅತ್ಯುತ್ತಮ ನಟಿಯಾಗಿ ಫಿಲ್ಮ್ಫೇರ್ ಪ್ರಶಸ್ತಿಯನ್ನು ಪಡೆದ್ರು. ಎರಡು ಸಾವಿರದ ಹದಿನೈದರಲ್ಲಿ ಗಂಗಾ ಚಿತ್ರಕ್ಕಾಗಿ ಅತ್ಯುತ್ತಮ ನಟಿಗಾಗಿ ತಮ್ಮ ಮೊದಲ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಯನ್ನು ಪಡೆದಿರುವ ಮಾಲಾಶ್ರೀ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಕನ್ನಡ ಚಿತ್ರರಂಗದ ಹೇಮಾ ಮಾಲಿನಿ ಎಂದು ಪರಿಗಣಿಸಲ್ಪಟ್ಟಿದ್ರು.
ಲಕ್ಷ್ಮಿ ಮತ್ತಿತರ ಕಲಾವಿದರು ಮಾಲಾಶ್ರೀ ಅವರಿಗೆ ಸ್ಫೂರ್ತಿ ಆದ್ರೆ ಬಾಲಿವುಡ್ ನಟ ಸನ್ನಿ ಡಿಯೋಲ್ ಅವರ ಆಕ್ಷನ್ ರೋಲ್ಗಳಿಗೆ ಸ್ಫೂರ್ತಿಯಂತೆ. ಡೆಲಿವರಿ ನೋವು, ಕಲೆಕ್ಟರ್ ಹೇಗಿರ್ತಾರೆ ಎಂದು ಗೊತ್ತಿರದ ಅವರು ಶೂಟ್ ಮಧ್ಯೆ ಮೇಕಪ್ ಮಾಡುವಾಗ ಮಂಜುಳಾ ಮತ್ತಿತರ ಕೆಲವು ಸಿನಿಮಾಗಳ ಕ್ಲಿಪ್ಸ್ಗಳನ್ನು ನೋಡಿ ಪಾತ್ರವನ್ನು ಕ್ಯಾರಿ ಮಾಡ್ತಿದ್ರು. ಹಗಲು ರಾತ್ರಿ ಶೂಟಿಂಗ್ನಲ್ಲಿ ಭಾಗಿಯಾಗ್ತಿದ್ದ ಅವರಿಗೆ ಒಂದೇ ದಿನ ಮೂರ್ನಾಲ್ಕು ಚಿತ್ರಗಳ ಶೂಟಿಂಗ್, ಬೇರೆ ಬೇರೆ ಗೆಟಪ್, ಸ್ಟೈಲ್, ಕ್ಯಾರೆಕ್ಟರ್ ಫಾಸ್ಟ್ ಆಗಿ ಬದಲಾಗಬೇಕಿತ್ತು. ಇದಕ್ಕಾಗಿ ಮಾಲಾಶ್ರೀ ಅವರ ಸಮಯಕ್ಕಾಗಿ ರವಿಚಂದ್ರನ್ ಇಪ್ಪತ್ನಾಲ್ಕು ಗಂಟೆ ಯೂನಿಟ್ನ ರೆಡಿ ಇಟ್ಟುಕೊಂಡಿರ್ತಿದ್ರಂತೆ. ಮಧ್ಯರಾತ್ರಿ ಹೋಗಿ ನಟಿಸ್ತಿದ್ದ ಮಾಲಾಶ್ರೀ ಅವರು ನಿದ್ರೆಯನ್ನೇ ಮಾಡ್ತಿರ್ಲಿಲ್ಲ. ಶಾಟ್ ಮಧ್ಯೆ ಹತ್ತು ನಿಮಿಷ ಮಾತ್ರ ಸಿಕ್ತಿತ್ತು. ಆಗ ಒಂದು ಸಣ್ಣ ನಿದ್ರೆ ಅಷ್ಟೇ ಮಾಡ್ತಿದ್ರಂತೆ. ಇನ್ನು ಮಾಲಾಶ್ರೀ ಅವರ ತಾಯಿ ಅವರಿಗೆ ಹಿಂದಕ್ಕೆ ತಿರುಗಿ ನೋಡಬೇಡ, ಎತ್ತರಕ್ಕೆ ನೀನು ಏರ್ಬೇಕು ಎಂದು ಹೇಳ್ತಿದ್ರಂತೆ. ಹೀಗಾಗಿ ಅವರು ಭಯದಿಂದಲೇ ಟೈಮ್ಗೆ ಸರಿಯಾಗಿ ಸೆಟ್ನಲ್ಲಿ ಇರ್ತಿದ್ರು. ಸುಮಾರು ಎರಡೂವರೆ ವರ್ಷ ಹೀಗೆ ಕೆಲಸ ಮಾಡಿದ್ರಂತೆ ಮಾಲಾಶ್ರೀ ಅವರು. ಇನ್ನು ಮಾಲಾಶ್ರೀ ಅವರು ಡಯಟ್, ವರ್ಕೌಟ್ ಏನೂ ಮಾಡ್ತಿರ್ಲಿಲ್ವಂತೆ. ಚೆನ್ನಾಗಿ ತಿಂತಿದ್ರು, ಯಾವುದು ಕೊರತೆ ಇರಲಿಲ್ಲ. ಆದರೆ ನಿದ್ರೆಗೆಟ್ಟಿದ್ರಿಂದ ಆಗಾಗ ತಲೆನೋವು ಬರ್ತಿತ್ತಂತೆ. ಅಷ್ಟೇ ಅಲ್ಲ, ಮಾಲಾಶ್ರೀ ಅವರೇ ನಟಿಸಿರುವ ಕೆಲವು ಸಿನಿಮಾಗಳನ್ನು ಅವರೇ ನೋಡಿಲ್ವಂತೆ. ಅವರು ಎಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಎಂದು ಅವರಿಗೆ ಗೊತ್ತಿಲ್ವಂತೆ. ಟಿವಿಯಲ್ಲಿ ಆಗಾಗ್ಗೆ ಬಂದರೆ ನೋಡ್ತಿರ್ತಾರಂತೆ ಮಾಲಾಶ್ರೀ ಅವರು. ಅಲ್ಲದೆ ಮಾಲಾಶ್ರೀ ಅವರ ಗಾಡ್ ಫಾದರ್ ಎಂದರೆ ಕನ್ನಡ ಇಂಡಸ್ಟ್ರಿಯಲ್ಲಿ ರಾಜ್ಕುಮಾರ್, ತೆಲುಗು ಇಂಡಸ್ಟ್ರಿಯಲ್ಲಿ ರಾಮ್ ನಾಯ್ಡು, ಮದುವೆ ನಂತರ ಪತಿ ರಾಮು ಆರ್ ಅವರ ಬದುಕಿನಲ್ಲಿ ವಿಶೇಷ ಪಾತ್ರ ವಹಿಸಿದ್ರಂತೆ. ಇನ್ನು ಮಾಲಾಶ್ರೀ ಅವರ ಬಗ್ಗೆ ಅನೇಕ ಚಿತ್ರಗಳ ಸಹನಟ ನಟ ಸುನಿಲ್ ಅವರೊಂದಿಗೆ ಅವರು ಸಂಬಂಧ ಹೊಂದಿದ್ರು ಎಂದು ಹೇಳುತ್ತಾರೆ. ಆದರೆ ಸುನಿಲ್ ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾರು ಅಪಘಾತಕ್ಕೊಳಗಾಗಿದ್ದು ಸುನಿಲ್ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಇವರಿಬ್ಬರು ಮದುವೆಯಾಗಲು ಮುಂದಾಗಿದ್ರು ಎಂಬ ಸುದ್ದಿ ಹಬ್ಬಿತ್ತು. ನಂತರ ಅವರು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಚಲನಚಿತ್ರ ನಿರ್ಮಾಪಕ ರಾಮು ಅವರನ್ನು ವಿವಾಹವಾಗಿದ್ರು. ಆದರೆ ಅವರು ಇಪ್ಪತ್ತಾರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೊಂದರಂದು ಕೋವಿಡ್ನಿಂದ ನಿಧನರಾಗಿದ್ದಾರೆ. ಇನ್ನು ಮಾಲಾಶ್ರೀ ಮತ್ತು ರಾಮು ಅವರಿಗೆ ಒಬ್ಬ ಮಗಳು ಮತ್ತು ಮಗ ಇದ್ದಾರೆ. ಮಗಳು ಆರಾಧನಾ ಕೂಡ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟನೆಯ ಕಾಟೇರ ಸಿನಿಮಾದಲ್ಲಿ ನಟಿಸುವುದರ ಮೂಲಕ ಚಿತ್ರರಂಗಕ್ಕೆ ಪ್ರವೇಶ ಮಾಡಿದ್ದು, ಮಗ ಸಹ ಚಿತ್ರರಂಗಕ್ಕೆ ಪ್ರವೇಶ ಮಾಡಲು ತಯಾರಿ ನಡೆಸುತ್ತಿದ್ದಾರೆ. ಇನ್ನು ಕನ್ನಡದ ಕನಸಿನ ರಾಣಿ, ಆಕ್ಷನ್ ಕ್ವೀನ್ ಎಂದೇ ಖ್ಯಾತಿಯಾಗಿರುವ ಮಾಲಾಶ್ರೀ ಅವರಿಗೆ ನಮ್ಮ ಕಡೆಯಿಂದ ಹ್ಯಾಪಿ ಬರ್ತ್ಡೇ ಮೇಡಮ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. Thank you so much.